ಎಲ್ಲರೂ ಕೂಡ ಬಿಟ್ಟು ಕೊಡಲೇಬೇಕು. ದೇವರು ಆ ಟೈಮಲ್ಲಿ ಒಂದು ಇದು ಮಾಡಿದಂಥ ವಿಚಾರ. ಆದರೆ ತೆಗೆದದ್ರ ಬಗ್ಗೆ ನಮ್ಮದು ಅಪೇ ಆಕ್ಷೇಪ ಇಲ್ಲ. ಅದನ್ನು ತೆಗೆದಂಥ ರೀತಿ ಅದು ಸರಿಯಾಗಿಲ್ಲ ಅಂತ ನಮ್ಮದೊಂದು ಅದರೊಂದು ಬೇಡಿಕೆ ನಮ್ಮಲ್ಲಿ. ಆ ರೀತಿ ಮಾಡಬಾರ್ದಿತ್ತು. ಯಾಕೆಂತ ಹೇಳಿದರೆ ಪ್ರತಿಯೊಂದು ನ್ಯಾಯ ಧರ್ಮದಿಂದ ನಡೆಯುವಂಥವ್ರು ನೀವು ಕೂಡ. ಇಲ್ಲಿ ಪುತ್ತೂರಿನ ಮಣ್ಣಿನ ಒಂದು ಮಹತ್ವ ಕೂಡ ಉಂಟು. ಆದ ಕಾರಣ ಆ ರೀತಿ ಒಂದು ಆಗಬಾರ್ದಿತ್ತು ಅಂತ ಒಂದು ಬೇಸರ ಅಷ್ಟು ಬಿಟ್ಟರೆ.
ಅಲ್ಲಲ್ಲ, ನಾವು ನೋಡಿ, ನಾವು ತೆಗೆಯುವುದಂತ ನಾವು ತೆಗೆದಿಲ್ಲ, ಭಕ್ತರಲ್ಲಿ ತೆಗೆದಿದ್ದಾರೆ. ನಾವು ಅವರು ನಿರಂತರ ಹದಿನೈದು ದಿವಸದಿಂದ ಅವರನ್ನು ಬರಲಿಕ್ಕೆ ಹೇಳಿ ಮಾತಾಡ್ತೇವೆ. ನಿನ್ನೆ ಅವರು ಆರು ಗಂಟೆಗೆ ನಮಗೆ ಟೈಮ್ ಕೊಟ್ಟರು. ಅವರನ್ನು ಕಾದು ಕಾದು ಎಂಟು ಗಂಟೆ ರಾತ್ರಿ ಮಾಧ್ಯಮದವರನ್ನು ಕರೆದಿದ್ದೀವಿ. ಎಂಟು ಗಂಟೆವರೆಗೆ ನಾವು ಕಾದಿದ್ದೀವಿ. ಎಂಟು ಗಂಟೆಗೆ ಅವರು ಬಂದಿಲ್ಲ, ಅವರ ಅಡ್ವೊಕೇಟ್ ಬಂದರು. ಅಡ್ವೊಕೇಟ್ ಬಂದು ಹೇಳಿದ್ರು ನಮ್ಮ ಹತ್ರ ನಮಗೆ ಒಂದು ದೊಡ್ಡ ಬೇಡಿಕೆಯನ್ನು ಇಟ್ಟರು, ಅದನ್ನು ನಾನು ಹೇಳುವುದಿಲ್ಲ. ಆ ನಂತರ ಅವರು ಹೇಳಿದ್ರು, ನಾವು ಒಂದು ತಿಂಗಳಲ್ಲಿ ತೆಗೆಯುವುದಿಲ್ಲ, ನಾವು ಕೋರ್ಟಿಗೆ ಹೋಗ್ತೇವೆ, ಕೋರ್ಟಲ್ಲಿ ಆಗದಿದ್ರೆ ಮತ್ತೆ ನೋಡುವ ಅಂತ ಹೇಳಿ ಹೋದರು. ಏನು ಮಾಡಬೇಕಂತ ನೀವೇ ಹೇಳಿ. ಇದು ನಲವತ್ತು ವರ್ಷದಿಂದ ಇದರಲ್ಲಿ ಬಾಡಿಗೆ ಕೊಟ್ಕೊಂಡು ಇದರಲ್ಲಿ ಅವರಿಗೆ ಯಾವುದೇ ದಾಖಲೆಗಳಿಲ್ಲ ಸರ್. ಈ ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕಾ ಬೇಡವಾ ಅಂತ ಹೇಳಿ ದೇವಸ್ಥಾನ ಅವ್ರ ಹತ್ರ ಕಾಲು ಹಿಡಿದು ಎಲ್ಲ ಕೇಳಿ ಆಯ್ತು.
ಹೌದು, ದಾಖಲೆ ಇಲ್ಲ, ಹೌದು, ದಾಖಲೆ ಇಲ್ಲ, ದಾಖಲೆ ಇಲ್ಲ.
ಆದರೆ ಇವರು ಇನ್ನು ಕೋರ್ಟಿಗೆ ಹೋಗಿ ಈ ಥರ ಮಾಡ್ಕೊಂಡು ಬಂದರೆ ನಮ್ಮ ಅಭಿವೃದ್ಧಿ ಕುಂಠಿತ ಆಗ್ತದೆ. ಭಕ್ತರು ಇವಾಗ ಈಗ ನೋಡಿ, ಇವರಿಬ್ಬರು ಕೂಡ ಇವತ್ತು ಬಂದು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟು ಇವರೇ ಇದೇ ಮನೆ ಇವರು ಕೇಳಿ, ಅವ್ರ ಹತ್ರ ಕೇಳಿ, ಅವ್ರು ಬಿಟ್ಟು ಕೊಡಿ. ಇಷ್ಟು ದೊಡ್ಡ ಬಿಲ್ಡಿಂಗ್ ಇದೆ, ಅವರು ಇದ್ದಾರೆ, ಅದರಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ, ಅಂಗಡಿ ಇದೆ, ಅವರು ಬಿಟ್ಟು ಕೊಡ್ತಾ ಇದ್ದಾರೆ. ಆ ಮನೆಯಲ್ಲಿ ಅವರು ವಾಸ ಇದ್ದಾರೆ, ಅವರು ಬಿಟ್ಟು ಕೊಡ್ತಾರೆ. ಇವರು ಬರೀ ಎರಡು ಕಾಟು ನಾಯಿಗಳನ್ನು ಇಲ್ಲಿ ಹಾಕಿಕೊಂಡು ಮಾಡುವುದು ಧರ್ಮ ಆದ್ರೆ ನೀವು ಹೇಳಿ. ಅವರಿಗೆ ದೇವಸ್ಥಾನದ ಜಾಗದಲ್ಲಿ ಅವರಿಗೆ ಇನ್ನೂ ಕೊಡಬೇಕು ಅಂತ ಪುತ್ತೂರಿನ ಜನತೆ ಹೇಳಿದ್ರೆ ನಾವೆಲ್ಲ ನಾವು ದೇವಸ್ಥಾನವನ್ನು ಕಟ್ಬೋದು. ನಾವು ತಪ್ಪು ಮಾಡಿದ್ರೆ ನೀವು ಹೇಳಿ.
ಅಲ್ಲ, ನಿನ್ನೆ ಮಧ್ಯಾಹ್ನ ನಮಗೆ ಸಿಕ್ಕಿದರು.
ಹ ಹ್ಮ್
ಸಿಗುವಾಗ ನಾನು ಮಧ್ಯಾಹ್ನ ಹೇಳಿದೆ, ಯಾಕಂತ ಹೇಳಿದರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ನಮ್ಮದೇನಿದಿಲ್ಲ. ನಾನೊಂದು ವಿಚಾರ ಅವತ್ತು ಹೇಳಿದೆ, ಯಾಕೆಂದರೆ ಏನು ಇಲ್ಲದಂದ್ರೆ ಒಂದು ವೇಳೆ ಯಾರಿಗೆ ಅವರಿಗೆ ಇದು ಬಿಟ್ಟರೆ ಬೇರೆ ಏನು ಗತಿ ಇಲ್ಲ ಅಂತಾದರೆ ಎಮ್ ಎಲ್ ಎ ಅವರು ಅದಕ್ಕೆ ಬೇಕಾಗುವಂಥ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು.
ನಾನು
ಯಾರಿಗೆ ವ್ಯವಸ್ಥೆ ಉಂಟು ಅಂಥವರಿದ್ದರೆ ಅವರು ಅದನ್ನು ದೇವಸ್ಥಾನಕ್ಕೆ ಬಿಟ್ಟು ಕೊಡಬೇಕು ಅಭಿವೃದ್ಧಿ ವಿಚಾರದಿಂದ ಇದನ್ನು ಮಾಡಬೇಕಂತ ಹೇಳಿದೆ. ಹಾಗೆ ನಿನ್ನೆ ನಿನ್ನೆ ಮಧ್ಯಾಹ್ನ ನನ್ನ ಹತ್ರ ಹೇಳಿದರು, ಮಾತಾಡುವಾಗ ಈಗ ಹೇಳಿದರು ಇಲ್ಲ ಅದನ್ನು ಬಿಡ್ತೇನೆ ನಾನು ದೇವಸ್ಥಾನಕ್ಕೆ ಅಂತ ಹೇಳಿದರು. ಅನಂತರ ಇವತ್ತು ಬೆಳಿಗ್ಗೆ ಬರುವಾಗ ಈ ರೀತಿ ಆಯಿತು.
ಅವ್ರು ಬರ್ಬೋದಿತ್ತಲ್ಲ, ಇಲ್ಲ ಅವ್ರು ಬರ್ಬೋದಿತ್ತಲ್ಲ, ಅವ್ರು ಬರ್ಬೋದಿತ್ತಲ್ಲ, ಒಂದು ಮಾತುಕತೆ ಮಾಡ್ಬೋದಿತ್ತಲ್ಲ, ನಾವು ದುಡ್ಡು ಕೊಡ್ತೇವೆ ಅಂತ ಹೇಳಿದ್ದೀವಿ.
ಅದು ನಮಗೆ ಸ್ವಲ್ಪ ಬೇಸರದ ವಿಚಾರ.
ನಾನು ಎಂಟು ವರ್ಷದಿಂದ ರಾಜೇಶನ್ನ ನಾವು ನೀವು ಮಾಡಬಾರ್ದು, ನೀವು ಒಳ್ಳೆಯವರು, ನೀವು ನನ್ನ ಆತ್ಮೀಯರು, ನನ್ನ ತುಂಬಾ ಹತ್ತಿರದ ಗೆಳೆಯ ಅವರು,
ಹೌದು
ಹೌದೌದು.
ಹೌದು
ತುಂಬಾ ಹತ್ತಿರದ ಗೆಳೆಯ. ಹಿಂದುತ್ವ ಹಿಂದುತ್ವ ಅಂತ ದಿವಸಾಲು ಮೈಕ್ ಹಿಡಿದಾಗ ಅದು ಇಲ್ಲಿ ಎಲ್ಲೋ ಇತ್ತು,
ಹೌದು.
ಬೇಜಾರಾಗ್ತದೆ ನಮಗೆ.
ಯಾಕೆಂದ್ರೆ ನಾವು ನಿಮ್ಮಲ್ಲಿ ಕೇಳಿದ ಯಾಕೆಂದ್ರೆ ನಮ್ಮ ಗೊಂದಲ ಒಂದು ಪರಿಹಾರ ಆಗಬೇಕು ಅಂತ ಕಾರ್ಯಕರ್ತರಿಗೆ.
ಸರ್, ನಾವು ಇಪ್ಪತ್ತು ನಿನ್ನೆ ಬೆಳಿ ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆಯಿಂದ ನಿರಂತರ ಹದಿನೈದು ಕಾಲ್ ಮಾಡಿದ್ದೇವೆ, ಫೋನೇ ತೆಗ್ದಿಲ್ಲ. ಆ ನಂತರ ಫೋನ್ ತೆಗೆಯುವಾಗ ಎಂಕ ಬರ್ರೆ ಎನ್ನ ಎನ್ನ ವಕೀಲನ ಕಡಪುಡು ಅಂತ ಹೇಳುದು.
ನಾವು ಯಾಕೆಂದ್ರೆ ನಿಮ್ಮಲ್ಲೇ ಡೈರೆಕ್ಟ್ ಆಗಿ ಕೇಳಿದ ಯಾಕೆಂದ್ರೆ ನಮ್ಮ ಒಂದು ಸಮ ಇದು ಗೊಂದಲ ಉಂಟಲ್ಲ ಕಾರ್ಯಕರ್ತರಿಗೆ, ಅದು ಒಂದು ಪರಿಹಾರ ಆಗಬೇಕು ಅಂತೇಳಿ ನಿಮ್ಮಲ್ಲಿ ನಾವು ಕೇಳಿದ್ವಿ.
ಆ ವಕೀಲನ ಕಡಪುಡು ಅಂತ ಹೇಳುದು. ನಮ್ಮ ನಮ್ದು ಒಂದು ಒಂದು ನಿಮಿಷ ತಪ್ಪು ಇದ್ರೆ ಯಾರಾದ್ರೂ ಪಬ್ಲಿಕ್ ನಾವು ಕಾಲು ಹಿಡಿತೇವೆ ಅವ್ರದ್ದು. ನಮ್ದು ತಪ್ಪು ಏನಾದಿದ್ರೆ ಅವ್ರದ್ದು ಕಾಲು ಹಿಡಿತೇವೆ. ನಾವು ಬಿದ್ದು ಬೀಳಿಸ್ಲಿಕ್ಕೂ ನಾವು ಹೋಗ್ಲಿಲ್ಲ, ನಾವು ಹಾಗೇನೆ ತೆಗಿಬೋದಿತ್ತು.
ಆದರೆ ರಾತ್ರಿ ತೆಗೆದ ಸರಿ ಅದು.
ಆದ್ರೆ ಆ ಯಾರ ಭಕ್ತರಿಗೆ ಇದನ್ನು ತೆಗಿತೇನೆ ಅಂತ ಹೇಳ್ತಾರೆ. ಅಲ್ಲ, ಹೇಳಿದ್ದು ನಾನು, ಭಕ್ತರು ದೇವ ಮಂಗಳೇಶ್ವರ ಭಕ್ತರು ಬೇಕಾದಷ್ಟು ಜನ ಇದ್ದಾರೆ, ನಿಮ್ಗೆ ಗೊತ್ತಿಲ್ಲ. ನೀವು ಒಮ್ಮೆ ಕರೆ ಬರುವುದನ್ನೊಮ್ಮೆ ನೋಡಿ, ನೀವು ಕೂಡ ಭಕ್ತರು. ನಿಮಗೂ ಈಗ ಅವರಿಗೆ ಅವರಿಗೆ ನೋವಾಗಿದೆ.
ಡೈಲಿ ಬರ್ತೇನೆ ನಾವು ಬರ್ತೇನೆ.
ಇವರು ಇವರನ್ನು ಪುಕ್ಲಾಯಿಸಿ ಕೋರ್ಟಿಗೆ ಕಳಿಸಿದ ಇವರು ಅವರೇ. ಈಗ ಇವರು ಕೋರ್ಟಿಗೆ ಕಳಿಸಿ ಸ್ಟೇ ಸಿಗ್ತಾ ಇವರಿಗೆ. ಒಂದು ಪೀಸ್ ಪೇಪರ್ ಇಲ್ಲ ಸರ್, ಒಂದು ಪೀಸ್ ಪೇಪರ್ ಇಲ್ಲ. ಯಾವುದು ಇಷ್ಟು ವರ್ಷ ಬಾಡಿಗೆ ತಿಂದು ಒಳ್ಳೇದಾಗ್ಲಿಲ್ವ, ಮನೆ ಕಟ್ಟಲಿಲ್ವಾ, ಇನ್ನು ಬಿಟ್ಟು ಕೊಡ್ಲಿಕ್ಕೆ ಆಗುದಿಲ್ಲ, ನೀವು ಒಂದು ಚಂದ ಕಾಣುವುದಿಲ್ಲ ಅಂತ ಯಾರಾದರೂ ಹೇಳಿ, ಇದರಲ್ಲಿ ತಪ್ಪಿದ್ರೆ ಯಾರಾದರೂ ಹೇಳಿ, ನಾವು ಒಪ್ಪಿಕೊಳ್ತೇವೆ. ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮ ಸ್ವಂತ ದುಡ್ಡಿಂದ ಹದಿನೇಳು ಲಕ್ಷ ರೂಪಾಯಿ ಇವತ್ತು ಕೊಟ್ಟಿದ್ದೀವಿ. ಯಾರು ದೇವಸ್ಥಾನ ಒಂದು ರೂಪಾಯಿ ಮುಟ್ಲಿಲ್ಲ. ಯಾರಾದರೂ ಹೇಳಿ ಮುಟ್ಟಿದ್ದಾರೆ ಅಂತ? ಎಲ್ರಿಗೂ ದುಡ್ಡು ಕೊಟ್ಟು ಕಳಿಸಿದ್ವಿ. ಜಾಗ ಇಲ್ಲದವರಿಗೆ ಜಾಗ ಕೊಡ್ತೀವಿ, ಮನೆ ಇಲ್ಲದವರಿಗೆ ಮನೆ ಕಟ್ಟಿ ಕೊಡ್ತೀವಿ. ರಾಜೇಶ್ ಬನ್ನಿಯವರ ಮನೆ ಗೃಹಪ್ರವೇಶಕ್ಕೆ ನಾನೇ ಇದ್ದೆ, ಮಧ್ಯಾಹ್ನವರೆಗೆ ಕೂತು ಬಂದವನು ನಾನು. ನನ್ನ ಅತ್ಯಂತ ಒಳ್ಳೆಯ ಸ್ನೇಹಿತ. ಅವ್ರು ಯಾಕೆ ಈ ರೀತಿ ಮಾಡಿದ್ರು ಅಂತ ಗೊತ್ತಿಲ್ಲ. ಅವರನ್ನು ಇನ್ನೂ ಕರಿತೀವಿ ನಾವು. ರಾಜೇಶ್ ಬನ್ನು ಇನ್ನೂ ವಿರೋಧ ಇಲ್ಲ. ಅವ್ರಿಗೆ ಏನು ನಮ್ಮ ಇದರಲ್ಲಿ ಬಾಕಿಯವರಿಗೆ ಕೊಡ್ತೀವಿ ಅಷ್ಟು ಪರಿಹಾರವನ್ನು ಯಾವತ್ತೂ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ, ಯಾವತ್ತೂ ಕೊಡ್ತೇವೆ. ನೀವು ಬೇಕೇ ಅವರಿಗೆ ಇಷ್ಟು ಕೊಡಿ ಅಂತ ಹೇಳಿ ಅಷ್ಟಂದ್ರೆ ಮೂವತ್ತು ಲಕ್ಷ ಕೊಡ್ಲಿಕ್ಕೆ ಆಗುದಿಲ್ಲ ಅಲ್ಲ ಹೇಳಿದ್ದು.
ನಾವು ಕೇಳುದಿಲ್ಲಲ್ಲ,
ಅವರಿಗೆ ಇಷ್ಟು ಪರಿಹಾರ ಸಿಗಬೇಕು, ಬಾಕಿ ಯಾರಿಗೆ ಪರಿಹಾರ ಸಿಕ್ಕಿದ್ರೆ ಅಷ್ಟು ಪರಿಹಾರ ಕೊಡಬೇಕಂತ ಹೇಳಿದ್ರೆ ಇವತ್ತು ನಾವು ಬದ್ಧರಿದ್ದೇವೆ.
ಯಾಕೆಂದ್ರೆ ನಾವು ನಿಮ್ಮಲ್ಲಿ
ಪ್ರಸಾದ ಕೊಟ್ಟು ದೇವರ ಎದುರು ಅವರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇನ್ನು ಯಾವ ಎಲ್ಲ ಖಾಲಿ ಆಯಿತು, ಇವರು ಇಬ್ಬರು ಖಾಲಿ ಆಯಿತು. ಇನ್ನು ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ.
ಖಂಡಿತ.